ಒಂದು ಹಳ್ಳಿ ಉತ್ತನೂರು ಹಳ್ಳಿ ಅಂದ್ರೆ ನಮ್ಮ ಡಿಸ್ಟಿಕ್ ಅಲ್ಲಲ್ಲ, ಎಲ್ಲಿ ನೋಡಿದ್ರೇನು ತುಂಬಾ ಹೆಸರುವಾಸಿ ಆಗಿರುವಂತ ಉತ್ತನೂರು. ಉತ್ತನೂರು ಅಂದ್ರೆ ಉತ್ತನೂರಲ್ಲಿ ಏನೋ ಇದೆಯಲ್ಲ ಅಂತ ಒಂದು ತಲೆಗೆ ಓಡುತ್ತೆ. ಏನು ಅಂತಂದ್ರೆ ಕೆಲವರೆಲ್ಲ ಇತಿಹಾಸದಲ್ಲಿ ಇದೆ ಉತ್ತನೂರು ದೇವಸ್ಥಾನದ ಬಗ್ಗೆ ಹಿಸ್ಟ್ರಿಯಲ್ಲಿದೆ. ಸೆಕೆಂಡ್ ಪಿ ಯು ಸಿಯಲ್ಲಿ ಹಿಸ್ಟ್ರಿಯಲ್ಲಿ ಓದಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ. ಅದು ವಿಶೇಷ ಏನಂತಂದ್ರೆ ಇವತ್ತು ಹುಣ್ಣಿಮೆ. ಈ ಹುಣ್ಣಿಮೆ ಏನು ಅಂತಂದ್ರೆ ಭಾರತಲ್ಲ ಹುಣ್ಣಿಮೆ ಅಂತ ಹೇಳ್ಬಿಟ್ಟು ಅರ್ಚಕರು ಇದ್ರು. ಅವರೆಲ್ಲಾನು ತಿರುಪತಿಯಲ್ಲಿ ಮೇನ್ ಅರ್ಚಕರಾಗಿದ್ರು ವಸಂತಾಚಾರ್ಯಗಳು. ಅವ್ರನ್ನ ಈ ಸಮಯದಲ್ಲಿ ತುಂಬಾ ತುಂಬಾ ನೆನೆಸ್ಕೊಳ್ತೀನಿ. ಯಾಕೆ ಅಂತಂದ್ರೆ ಈ ದೇವಸ್ಥಾನ ಅವರು ಇನ್ನು ನಮ್ಮೂರಲ್ಲಿ ತುಂಬಾ ಹಿರಿಯರೆಲ್ಲ ಇದ್ದಾರೆ, ನನ್ನ ಹೆಸರೆಲ್ಲ ಹೇಳಕ್ ಹೋಗಲ್ಲ. ಆ ಹಿರಿಯರು ಬೇರೆ ದೇಶಕ್ಕೆ ಹೋಗಿ ದೇವಸ್ಥಾನಕ್ಕೋಸ್ಕರ ಹಣ ಕೈ ಹಿಡಿದು ಕೇಳ್ಕೊಂಡ್ ಬಂದು ದೇವಸ್ಥಾನ ಕಟ್ಟಿರುವಂತ ವ್ಯಕ್ತಿಗಳಿದ್ದಾರೆ ಇಲ್ಲಿ. ನಾನು ಅವ್ರ ಹೆಸರು ಹೇಳಿ ಹೇಳಲ್ಲ, ಯಾಕೆ ಅಂತಂದ್ರೆ ಊರು ಊರಿಗೋಸ್ಕರನೇ ದುಡಿತಾ ಇರೋಂಥ ವ್ಯಕ್ತಿಗಳಿದ್ದಾರೆ ಇಲ್ಲಿ. ಅಂಥವ್ರಿಗೆ ನಾನು ಈ ಸಮಯದಲ್ಲಿ ದೇವರು ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಇನ್ನೂ ಈ ತರ ದೇವರ ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡ್ಲಿ ಅಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ಅಭಿನಂದನೆಗಳ ಸಲ್ಲಿಸ್ತಾ ಇದ್ದೇನೆ. ನನ್ನ ಹೆಸರು ಅನುರಾಧ ಅಂತ ಹೇಳ್ಬಿಟ್ಟು ನಾನು ಇದೇ ಉತ್ತನೂರಿನಲ್ಲಿ ಬೆ ಹುಟ್ಟಿ ಬೆಳೆದಿರುವಂಥ ಹೆಣ್ಮಗಳು. ನಾನು ಹುಟ್ಟಿದಾಗಿಂದ ನಮಗೆ ಜಾತ್ರೆ ಅಂತಂದ್ರೆ ಏನೋ ತುಂಬಾ ಖುಷಿ. ತೇರು ಅಂತಂದ್ರೆ ಎಲ್ಲರೂ ಬಟ್ಟೆಗಳು ತಂದಿಲ್ಲ ಅಂತ ಕೇಳೋರು, ತೇರಿಗೆ ಹೊಸ ಬಟ್ಟೆ ಇದೆ ಅಂತೇಳಿ ಹೇಳೋರು. ಮನೇಲೆಲ್ಲ ಕೇಳ್ತಾ ಇದ್ವಿ, ನಮ್ಗೆ ತೇರಿಗೆ ಬಟ್ಟೆಗೆ ಬೇಕು ಬಟ್ಟೆ ಬೇಕು ಅಂತ ಹೇಳ್ಬಿಟ್ಟು. ಅವ್ರೇನ್ ಹೇಳ್ತಿದ್ರು ಅಂದ್ರೆ ತೇರು ಅಂತಂದ್ರೆ ತೇರ್ಗೆ ಹೊಸ ಬಟ್ಟೆಗಳಿದೆ ಬಿಡಿ ದೇವಸ್ಥಾನದಲ್ಲಿ ಅಂತ ಹೇಳ್ತಿದ್ರು. ಇಷ್ಟ ಹೇಳ್ಬಿಟ್ಟು ಆಮೇಲೆ ನಮ್ಮೂರಲ್ಲಿ ಯಾವ ಪಕ್ಷ ಭೇದ ಭಾವ ಏನೂ ಇರಲ್ಲ. ಈ ಹಬ್ಬಗಳು ಹರಿದಿನಗಳಲ್ಲೆಲ್ಲ ಎಲ್ಲ ಒಂದಾಗಿ ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ. ನನ್ಗೆ ಅದೊಂದು ಖುಷಿ. ನಮ್ಮೂರು ಅಂತಂದ್ರೆ ಹೇಳ್ಬೇಕು ಅಂತಂದ್ರೆ ಯಾವ ಹಬ್ಬನೇ ಆಗ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡ್ತಾರಲ್ಲ, ತುಂಬಾ ತುಂಬಾ ಖುಷಿ ಎಲ್ಲರಿಗೂ. ಈ ಊರಿನ ಜನತೆ, ಸುತ್ತಮುತ್ತಿನ ಸುತ್ತಮುತ್ತಲಲ್ಲಿರುವಂತಹ ಗ್ರಾಮಸ್ಥರಿಗೆಲ್ರಿಗೂ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸುತ್ತಾ ಬಂದು ದೇವರ ದರ್ಶನ ಪಡಿಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. Thank you, ನೀವು ಅವಕಾಶ ಕೊಟ್ಟಿದ್ದಕ್ಕೆ, ಎರಡು ಮಾತು ಮಾತಾಡಿದ್ದಕ್ಕೆ.
ಪರಿಚಯ ಮಾಡಿಕೊಡ್ರಿ ನೀವು.